ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಸಿರಿಗನ್ನಡ ಸಿನಿಮಾ ಪ್ರೇಕ್ಷಕರಿಗೆ ನಮೋ ನಮಃ. ಕಾಂತಾರ ಅಧ್ಯಾಯ 1 ಭಾರತೀಯ ಚಿತ್ರರಂಗದಲ್ಲಿ ಸಂಚಲನ. ನಮ್ಮ ದೇಶ ಸೇರಿದಂತೆ ವಿಶ್ವಾದ್ಯಂತ ಅನೇಕ ರಾಷ್ಟ್ರಗಳಲ್ಲಿ ಕಾಂತಾರವನ್ನ ಸಂಭ್ರಮದಿಂದ ನೋಡ್ತಾ ಇದ್ದಾರೆ. ಈ ವಿಚಾರವನ್ನ ಹೊಂಬಾಳೆ ಫಿಲಮ್ಸ್ ತನ್ನ ಸಾಮಾಜಿಕ ಜಾಲತಾಣದ ದಡಗಳಲ್ಲಿ ಹಂಚಿಕೊಂಡಿದೆ. ವಿಮರ್ಶೆಯನ್ನೂ ಮೀರಿದ ಅನುಭವ ಇದು. ಒಟ್ಟಿನಲ್ಲಿ ಪ್ರೇಕ್ಷಕ ಮಹಾಪ್ರಭುಗಳು ಮನೆಯಲ್ಲಿ ಕುಳಿತುಕೊಳ್ಳದೆ ಚಿತ್ರಮಂದಿರಗಳ ಅಂಗಳಕ್ಕೆ ಬಂದು ತಮ್ಮ ಅನಿಸಿಕೆ ಅಭಿಪ್ರಾಯಗಳ ರಂಗೋಲಿಯನ್ನ ಬಿಡ್ತಿದ್ದಾರೆ. ಕಲೆಕ್ಷನ್ ವಿಚಾರದಲ್ಲಿ ಕರ್ನಾಟಕ ಮತ್ತು ದೇಶ ವಿದೇಶಗಳಲ್ಲಿ ನಾಗಾಲೋಟವನ್ನೇ ರಿಷಬ್ ಶೆಟ್ಟಿ ಸಾರಥ್ಯದ ಕಾಂತಾರ ಮಾಡುತ್ತಿದೆ. ಒಂದಷ್ಟು ಜನ ಕಾಂತಾರದ ಬಗ್ಗೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ, ಒಂದಷ್ಟು ಜನ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ, ಒಂದಷ್ಟು ಜನ ವಿಮರ್ಶೆ ಮಾಡ್ತಿದ್ದಾರೆ, ಒಂದಷ್ಟು ಜನ ಕಲೆಕ್ಷನ್ ಇಲ್ಲ ಆದರೂ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರವರ ಭಾವ ಭಕ್ತಿ. ಆದರೆ ನಾವು ಕಂಡಂಗೆ ಅಮೇರಿಕದಲ್ಲಿ ಕಾಂತಾರದ ಹವಾ ಹೇಗಿತ್ತು, ಕಾಂತಾರ ನೋಡಿ ಬಂದಂಥ ಪ್ರೇಕ್ಷಕರು ಏನು ಹೇಳಿದ್ರು ಅಂತ ಹೇಳುವ ಸಂದರ್ಭ ಇದು. ಈ ಸಂದರ್ಭದಲ್ಲಿ ಆತ್ಮೀಯ ಕನ್ನಡಿಗ ಬಳಗದ ಪಾರು ಸಿದ್ದರಾಮೇಶ್ ಅಮೇರಿಕದ ಟೆಕ್ಸಸ್ ನಗರದಿಂದ ಕಾಂತಾರ ರಿಪೋರ್ಟ್ ಹೆಂಗಿದೆ ಅನ್ನೋ ಸಾಗರದಾಚಿನ ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡಿದ್ದಾರೆ.
ಆತ್ಮೀಯ ಕನ್ನಡಿಗರಿಗೋಸ್ಕರ ಪಾರು ಸಿದ್ದರಾಮೇಶ್, ಟೆಕ್ಸಸ್, USA. Okay, ಎಲ್ಲರೂ ಮೂವಿ ಎಂಜಾಯ್ ಮಾಡಿದೀರಾ ಅನ್ಕೊಂತೀನಿ. ಮೂವಿ ಹೇಗಿತ್ತು?
ಸೂಪರ್ ಆಗಿತ್ತು, ಆಸಮ್.
ರಿಷಬ್ ಅವ್ರ ಶೆಟ್ಟಿ ಆಕ್ಟಿಂಗ್ ಹೆಂಗಿತ್ತು?
ಎಕ್ಸಲೆಂಟ್.
ಓಕೆ, ಯಾರಾದ್ರೂ ಒಬ್ರು ಹೇಳ್ಬೇಕು ಅಂತಂದ್ರೆ ಫಸ್ಟ್ ಕಾಂತಾರಗೂ ಈ ಕಾಂತಾರಗೂ ಡಿಫ್ರೆನ್ಸ್ ಏನಿದೆ ಅಂತ ಅನ್ಸುತ್ತೆ ನಿಮ್ಗೆ?
ನನಗೆ ಅನ್ಸಿದ ಪ್ರಕಾರ ಈ ಸೆಕೆಂಡ್ ಚಾಪ್ಟರ್ 1 ಅಲ್ಲಿ ವಿಜುವಲ್ಸ್ ಮತ್ತೆ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿತ್ತು compared to the first one.
Okay, Rishabh ಅವ್ರ ಶೆಟ್ಟಿಗೆ ಏನಾದ್ರೂ ಆಸ್ಕರ್ ಅವಾರ್ಡ್ ಬರ್ಬೋದಾ? ಕರ್ನಾಟಕಕ್ಕೆ ಹೆಮ್ಮೆ ತರ್ಬೋದಾ ಅಂತ ಅಂತೀರಾ?
ಖಂಡಿತ ಬಂದ್ರೆ ನಮ್ಗೆ ತುಂಬಾ ಹೆಮ್ಮೆ.
ಓಕೆ, ಓವರ್ ಆಲ್ ಅವರ ಡಿರೆಕ್ಷನ್ ಹೆಂಗಿತ್ತು ಕಾಂತಾರ ಇದ್ರಲ್ಲಿ?
ತುಂಬಾ ಚೆನ್ನಾಗಿದೆ, ಬೆಟರ್ ಆಗಿದೆ. ವರ್ಡ್ಸ್ ಇಲ್ಲ, ರಿಯಲಿ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಈ ತರ ಕನ್ನಡ ಮೂವೀಸ್ ತೆಗಿತಿದ್ದಾರೆ ಅಂತ ತುಂಬಾ ಖುಷಿ ಆಯ್ತು.
ಸರ್, ಕಾಂತಾರ ಹೇಗ ಅನ್ಸುತ್ತೆ ಹೇಳಿ? ಹೋಪ್ ನೀವೆಲ್ಲ ಎಂಜಾಯ್ ಮಾಡಿದೀರಾ ಅನ್ಕೊಂತೀನಿ ಮೂವಿನ. ಓಕೆ, ರಿಷಬ್ ಅವ್ರ ಶೆಟ್ಟಿ ಆಕ್ಟಿಂಗ್ ಹೆಂಗಿತ್ತು? ಓಕೆ, ಆಸ್ಕರ್ ಏನಾದ್ರು ಬರ್ಬೋದಾ? ಕರ್ನಾಟಕಕ್ಕೆ ಹೆಮ್ಮೆ ತರ್ಬೋದಾ ಅವರು? ಸರ್, ಮೂವಿ ಹೇಗಿತ್ತು?
ಮೂವಿ ಚೆನ್ನಾಗಿದೆ.
ನಿಮ್ಗೆ ಹೇಗೆ ಅನಿಸುತ್ತೆ ರಿಷಬ್ ಅವರ ಆಕ್ಟಿಂಗ್?
Acting super.
Okay, ನಿಮ್ಗೆ ಏನ್ ಅನ್ಸುತ್ತೆ ಕಾಂತಾರ ಹವಾ ಅಮೆರಿಕದಲ್ಲಿ?
ಅಮೆರಿಕಲ್ಲಿ ಈಗ ಸೋ ಫಾರ್ ಸೋ ಗುಡ್, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ರಿಷಬ್ ಅವ್ರ ಶೆಟ್ಟಿ ಅವರ ಫಸ್ಟ್ ಕಾಂತಾರಗೂ ಇವಾಗಿನ ಕಾಂತಾರಗೂ ಡಿಫರೆನ್ಸ್ ಏನಂತೀರಾ?
Prequel was good, VFX was good.
ನಿಮ್ಗೆ ಹೇಗೆ ಇಷ್ಟ ಆಯ್ತು ರಿಷಬ್ ಅವರ ಆಕ್ಟಿಂಗ್?
Great acting.
Okay, thank you. Movie ಹೇಗೆ ಅನಿಸ್ತು ನಿಮ್ಗೆ?
ಸೂಪರ್, ತುಂಬಾ ಸಖತ್ತಾಗಿತ್ತು. ಆಕ್ಟಿಂಗ್ ಮಾತ್ರ ಕ್ರೇಜಿ, ತುಂಬಾ ಎಂಜಾಯ್ ಮಾಡಿದ್ವಿ.
ಓಕೆ, ಈ ಮೂವಿ ಆಸ್ಕರ್ಗೆ ಏನಾದ್ರು ನಾಮಿನೇಟ್ ಆಗ್ಬೋದಾ ಅಂತ ಅನ್ಸುತ್ತೆ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ನೋಡಿ ಅಥವಾ ಮೂವಿ ಕಾನ್ಸೆಪ್ಟ್ ನೋಡಿ?
Acting was very good, so I think potential ಇದೆ.
ಮೊದಲನೇ ಕಾಂತಾರಕ್ಕೂ ಈ ಕಾಂತಾರಕ್ಕೂ ಡಿಫ್ರೆನ್ಸ್ ಏನಿದೆ ಅಂತ ಅನ್ಸುತ್ತೆ?
ಕಂಪ್ಯಾರಿಸನ್ ಆಗಲ್ಲ ಅನ್ಸುತ್ತೆ, because like this like a prequel ತರ, but like one thing was very common was the acting was very powerful.
Madam, movie ಹೇಗಿತ್ತು ಅಂತೀರಾ?
ಮೂವಿ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಆಮೇಲೆ ನಾವು ಊರಿನವರೇ, ಸೊ ದೈವ ಭೂತ ಎಲ್ಲ ಊರಿಂದ ನೆನಪೆ ಆಯ್ತು, ಅಲ್ಲೇ ಇದ್ದಾಗೆ ಅನಿಸ್ತು.
ಸೊ ರಿಷಬ್ ಶೆಟ್ಟಿ ಅವ್ರ ಆಕ್ಟಿಂಗ್ ಹೆಂಗಿದೆ ಅನ್ಸುತ್ತೆ ಇದರಲ್ಲಿ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸೊ ಇವ್ರ ಫಸ್ಟ್ ಕಾಂತಾರಗೂ ಸೆಕೆಂಡ್ ಕಾಂತಾರಗೂ ಡಿಫ್ರೆನ್ಸ್ ಏನಂತ ಅನ್ಸುತ್ತೆ ನಿಮ್ಗೆ?
ಇನ್ನೂ ಬೆಟರ್ ಆಗಿದೆ, ಅದಕ್ಕಿಂತ ಇನ್ನೂ ತುಂಬಾ ಚೆನ್ನಾಗಾಗಿದೆ.
ಆತ್ಮೀಯ ಕನ್ನಡಿಗರಿಗೋಸ್ಕರ ಪಾರು ಸಿದ್ದರಾಮೇಶ್, ಟೆಕ್ಸಸ್, USA.